ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಜಂತು ಹುಳುವಿನ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜಂತು ಹುಳು ಸಮಸ್ಯೆ ಯಾಕೆ ಬರುತ್ತಂದ್ರೆ ಅಜೀರ್ಣದ ಸಮಸ್ಯೆಯಿಂದ, ಮಲಬದ್ಧತೆಯ ಸಮಸ್ಯೆಯಿಂದ ಬರ್ತದೆ. ಅಪಕ್ವ ಆಹಾರ ಅಂದರೆ ಹೊಟ್ಟೆಯಲ್ಲೂ ಕೂಡ ಪಕ್ವ ಆಗಬೇಕು, ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕು. ಸಂಪೂರ್ಣವಾಗಿ ಜೀರ್ಣ ಆಯಿತು ಅಂದರೆ ಸರಿಯಾಗಿ ಮಲದ ಒಂದು ಏನಾಗ್ತದೆ ಅಂತ ಹೇಳಿದ್ರೆ ರಚನೆ ಆಗುತ್ತೆ. ಅಪಕ್ವ ಮಲ, ಅಪಕ್ವ ಆಹಾರ. ಚೆನ್ನಾಗಿ ಪಕ್ವ ಆಗಬೇಕು, ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕು. ಜೀರ್ಣ ಆಗಿರೋ ಆಹಾರ ಚೆನ್ನಾಗಿ ಅಬ್ಸಾರ್ಬ್ ಆಗಿ ಪರಿಪೂರ್ಣ ಮಲ ಆಗಬೇಕು. ಮಲ ಅಂದರೆ ಸ್ಟೂಲ್, ಅಂದರೆ ಟಾಯ್ಲೆಟ್ ಸರಿಯಾಗಿ ಆಗಬೇಕು. ಟಾಯ್ಲೆಟ್ ಆಗೋದು ಹೆಂಗಿರ್ಬೇಕಂದ್ರೆ ತೀರ ತೆಳ್ಳಗಾಗಬಾರ್ದು, ಕಪ್ಪಾಗಬಾರ್ದು. ಕಪ್ಪಾಯ್ತಂದರೆ ರಕ್ತ ಕರಳಲ್ಲಿ ಬ್ಲೀಡಿಂಗ್ ಆಗ್ತಾಯಿದೆ ಅಂತ ಅರ್ಥ. ತುಂಬ ಹಳದಿ ಆಗ್ತಾಯಿದ್ರೆ ಲಿವರ್ನಲ್ಲಿ ಸಮಸ್ಯೆ ಇದೆ ಅಂತ ಅರ್ಥ. ವೈಟ್ ವೈಟ್ ಆಗ್ತಾ ಇದ್ದರೆ ಏನಾದರೂ ಒಳಗಡೆ ಇನ್ಫೆಕ್ಷನ್ ಇದೆ, ಲಿವರಿಗೆ ಸಮಸ್ಯೆ ಆಗಿದೆ ಅಂತ ಅರ್ಥ. ಹೀಗೆ ಮಲದ ಕಲರನ್ನು ನೋಡಿನೂ ಕೂಡ ನಾವು ನಮ್ಮ ರೋಗಗಳನ್ನು ತಿಳ್ಕೊಬೋದು. ಮಲ ಹೇಗೆ ವಿಸರ್ಜನೆ ಆಗ್ಬೇಕಂದ್ರೆ ಸುಲಿದ ಬಾಳೆಹಣ್ಣಿನ ರೀತಿಯಲ್ಲಿ ವಿಸರ್ಜನೆ ಆಗಬೇಕು. ಗಟ್ಟಿನೂ ಆಗಬಾರ್ದು, ತುಂಬ ತೆಳುವಾಗಿನೂ ಆಗಬಾರ್ದು. ಹಾಗಾಗ್ತಾ ಇಲ್ಲ ಅಂದರೆ ಅದು ಅಪಕ್ವ ಮಲ ಅಂತ ಅರ್ಥ. ಅಪರಿಪೂರ್ಣ ಮಲ, ಸರಿಯಾಗಿ ಮಲ ರಚನೆ ಆಗಿಲ್ಲ ಅಂತ ಅರ್ಥ. ಅಂತಹ ಮಲದಿಂದನೂ ಕೂಡ ಏನಾಗ್ತದೆ, ನಮ್ಮಲ್ಲಿ ಇಂಥ ಜಂತು ಹುಳುಗಳು ಸೃಷ್ಟಿಯಾಗ್ತವೆ, ಇನ್ಫೆಕ್ಷನ್ ಜಾಸ್ತಿ ಆಗತ್ತಲ್ಲಿ. ಹೀಗೆ ಅರ್ಧ ಜೀರ್ಣ ರೋಗ, ಅರ್ಧ ಮಲದ ರೋಗ. ಮಲ ಸರಿಯಾಗಿ ರಚನೆ ಆಗಿಲ್ಲ ಅಂದರೆ, ಸರಿಯಾಗಿ ಜೀರ್ಣ ಆಗಿಲ್ಲ ಅಂದರೆ ಅದರಿಂದ ಆಗುವ ವೈರಸ್ಗಳ ಒಂದು ಸಮಸ್ಯೆಯಿಂದ ಜಂತು ಹುಳುಗಳಾಗ್ತವೆ. ಮತ್ತು ಈ ಸಮಸ್ಯೆಗೆ ಪರಿಹಾರ ಏನು ಅಂತ ನೋಡೋದಾದರೆ, ಅದನ್ನು ನೋಡೋದಕ್ಕಿಂತ ಮೊದಲು ಹೀಗೆ ಅಜೀರ್ಣ, ಅರ್ಧ ಜೀರ್ಣ, ಮಲ ಸರಿಯಾಗಿ ರಚನೆ ಆಗದಿರೋದಕ್ಕೆ ಕಾರಣಗಳೇನಂತ ತಿಳ್ ಅನ್ ಅಂತಕ್ಕಂಥ ವಿಚಾರವನ್ನು ಕೂಡ ತಿಳ್ಕೊಳ್ಳೋಣ. ಇದಕ್ಕೆಲ್ಲ ಕಾರಣ ಏನಂದರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ಕರಿದ ಪದಾರ್ಥ, ಆಮೇಲೆ ಹುರಿದ ಪದಾರ್ಥಗಳನ್ನು ತಿನ್ನೋದು, ಒಣ ಪದಾರ್ಥಗಳನ್ನು ತಿನ್ನೋದು, ಸರಿಯಾಗಿ ನೀರು ಕುಡಿದೇ ಇರೋದು, ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡದೇ ಇರೋದು, ವ್ಯಾಯಾಮ ರಹಿತವಾಗಿರ್ತಕ್ಕಂಥ ಜೀವನ, ಹಾಗೂ ಹೆಚ್ಚಾಗಿ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದು, ಈ ಕೋಲ್ಡ್ ಡ್ರಿಂಕ್ಸ್ ಅಂತಕ್ಕಂಥ ಈ ಕೋಲ್ಡ್ ಡ್ರಿಂಕ್ಸ್ಗಳನ್ನು ಕುಡಿಯೋದು, ದುಶ್ಚಟಗಳನ್ನು ಮಾಡೋದು, ಇಂಥವೆಲ್ಲ ಕಾರಣಗಳು.
ಪರಿಹಾರವನ್ನು ನಾವು ಗಮನಿಸೋದಾದರೆ ಬಹಳ ಮುಖ್ಯವಾಗಿ ತೆಂಗಿನ ತುರಿ, ಆ ತೆಂಗಿನ ತುರಿಯನ್ನು ಒಂದು ಎರಡು ಮೂರು ಚಮಚ, ಅದ್ರಾಗೊಂದು ನಾಲ್ಕು ಚಿಟಿಕೆ ಹಿಂಗನ್ನು ಬೆರೆಸಿ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ಒಂದು ವಾರ ಹದಿನೈದು ದಿವಸದಲ್ಲಿ ಜಂತು ಹುಳುಗಳು ಬಿದ್ದು ಹೊಟ್ಟೆ ಎಲ್ಲ ಸ್ವಚ್ಛ ಆಗುತ್ತೆ. ಇದು ಒಂದು. ಆಮೇಲೆ ಎರಡನೇ ಮನೆ ಮದ್ದು ಅಂದರೆ ಬೆಳ್ಳುಳ್ಳಿಯ ಪೇಸ್ಟ್, ಒಂದು ಚಮಚ, ಅರ್ಧ ಚಮಚ ಬೆಳ್ಳುಳ್ಳಿಯ ಪೇಸ್ಟು, ಒಂದು ಎರಡು ಚಮಚ ಜೇನು, ಇವೆಲ್ಲ ಎರಡನ್ನು ಬೆರೆಸಿ ಆಹಾರದಕ್ಕೆ ಆಹಾರದಕ್ಕಿಂತ ಮೊದಲಲ್ಲ, ರಾತ್ರಿ ಆಹಾರದ ನಂತರ ರಾತ್ರಿ ಆಹಾರದ ನಂತರ ಇದನ್ನು ಸೇವನೆ ಮಾಡಬೇಕು. ಸೇವನೆ ಮಾಡಿದ ನಂತರ ನೀರು ಕುಡಿಯಂಗಿಲ್ಲ, ಹಾಗೆ ಮಲ್ಕೋಬೇಕು. ಹೀಗೆ ಒಂದು ಎರಡು ಮೂರು ದಿವಸ, ಒಂದು ವಾರದವರೆಗೂ ಮಾಡಿದ್ರೆ ಕಂಪ್ಲೀಟಾಗಿ ಜಂತು ಹುಳುಗಳು ಬೀಳ್ತವೆ. ಇನ್ನು ಮೂರನೇ ಮನೆ ಮದ್ದು ಅಂದರೆ ತುಂಬೆ ಸೊಪ್ಪಿನ ಪೇಸ್ಟ್. ತುಂಬೆ ಸೊಪ್ಪಿನ ಪೇಸ್ಟನ್ನು ಒಂದು ಅರ್ಧ ಚಮಚದಷ್ಟು ತುಂಬೆ ಸೊಪ್ಪಿನ ಪೇಸ್ಟನ್ನು ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಬೆರೆಸಿ ಬೆಳಗ್ಗೆ ಆರು ಗಂಟೆಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಒಂದು ವಾರದಲ್ಲಿನೇ ಹೊಟ್ಟೆಲಿರೋ ಜಂತು ಹುಳುಗಳೆಲ್ಲ ಸ್ವಚ್ಛ ಆಗ್ತವೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಮತ್ತು ಮತ್ತೊಂದು ಮನೆಮದ್ದನ್ನು ಕೂಡ ತಾವು ಮಾಡ್ಕೋಬೋದು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಎರಡು ಚಮಚದಷ್ಟು, ಖಾಲಿ ಹೊಟ್ಟೆಲಿ ಅಂದರೆ ಆಹಾರಕ್ಕಿಂತ ಒಂದು ತಾಸು ಮೊದಲು ಎರಡು ಚಮಚದಷ್ಟು ಪುದೀನ ಎಲೆಯ ರಸವನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಆ ಒಂದು ಜಂತು ಹುಳುಗಳು ಕಂಪ್ಲೀಟಾಗಿ ಕಮ್ಮಿ ಆಗ್ತವೆ ಒಂದು ವಾರದಲ್ಲಿ, ಒಂದು ವಾರ ಹದಿನೈದು ದಿವಸ ಮ್ಯಾಕ್ಸಿಮಮ್. ಆಮೇಲೆ ಮತ್ತೊಂದು ಮನೆಮದ್ದನ್ನು ನಾವು ನೋಡೋದಾದರೆ ತುಳಸಿ ಎಲೆಯ ರಸ, ಅದನ್ನು ಕೂಡ ಒಂದರಿಂದ ಎರಡು ಚಮಚದಷ್ಟು ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ಜಂತು ಹುಳುಗಳು ಬೀಳ್ತವೆ. ಇದು ವಯಸ್ಕರಿಗೆ ಈ ಪ್ರಮಾಣದಲ್ಲಿ ಸೇವನೆ ಮಾಡೋದು. ಇನ್ನು ತೀರಾ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ವೈದ್ಯರ ಸಲಹೆಗೆ ಅನುಸಾರವಾಗಿ ಆ ಪ್ರಮಾಣವನ್ನು ನಿಗದಿ ಮಾಡಬೇಕಾಗತ್ತೆ ಸಣ್ಣ ವಯಸ್ಸಿನ ಮಕ್ಕಳಿಗೆ. ಅದಕ್ಕೆ ನಿಮಗೇನಾದ್ರು ಸಣ್ಣ ಮಕ್ಕಳಲ್ಲಿ ಇಂಥ ಸಮಸ್ಯೆಗಳಿದ್ರೆ ನೇರವಾಗಿ ayurveda ವೈದ್ಯರನ್ನ ಭೇಟಿ ಆಗ್ಬೋದು. ನಮ್ಮ ಆಶ್ರಮದಲ್ಲಿ ತಮಗೆ ಹೆಚ್ಚಿನ ಸಲಹೆ ಸೂಚನೆಗಳು ಬೇಕಾದರೆ ನಮ್ಮ ಆಶ್ರಮಕ್ಕೂ ಕೂಡ ಸಂಪರ್ಕ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಮತ್ತು ಈ ಒಂದು ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ಜೊತೆಗೆ ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಉತ್ತಮವಾಗಿರ್ತಕ್ಕಂಥ ವಿಚಾರಗಳನ್ನು ನಾಲ್ಕು ಜನರ ಜೊತೆಗೆ ಹಂಚ್ಕೊಂಡ್ರೆ ಅವ್ರಿಗೂ ಒಳ್ಳೆಯದಾಗುತ್ತೆ, ನಮಗೂ ಪುಣ್ಯ ಬರ್ತದೆ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ವಿಶೇಷ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಅಲ್ಲಿ yoga, ಆಹಾರ ಪದ್ಧತಿ, ಜೀವನ ಕ್ರಮದ ಮೂಲಕ ನಮ್ಮ ಆರೋಗ್ಯವನ್ನು ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನುವ ವಿಚಾರಗಳನ್ನ ಪ್ರಾಯೋಗಿಕವಾಗಿ ನಾವೇ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ತಾವು ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.